ಮಡದಿ ದ್ಯಾಮವ್ವ ಅದಾಳ ಅಂತೇಳಿ ಅಲ್ಲಿ ಚಿಮ್ಮೈ ಮುತ್ಯ ಹೋಗಿಲ್ಲ ಅಂತೇಳಿ ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನನ್ನ ಉತ್ತರ.
ಪ್ರಶ್ನೆ ಕುಲ್ಲ. ಹೌದು ಹೌದು ಹೌದು.
ಮತ್ತಿದು ಕರೆಕ್ಟ್ ಇತ್ತು ಕರೆಕ್ಟ್ ಅನ್ನೋದು, ಇಲ್ಲ ಅಂದ್ರೆ ಮುಂದಿನ ಸಂಧಿಗೆ ಇದ್ರು ಅಂತ ಹೇಳು.
ಹೌದು. ಹೌದು ಹೌದು.
ಇಲ್ಲ ಈ ಎಳಗಾಯಿ ಕಾಮ್ಲಾಗಳ ಮನಿ ಒಳಗ ಯಾಕ ಭಕ್ತರ ಮನಿಯೊಳಗ ಅವನ ಹಬ್ಬ ಹಾಕ್ತಾರತ್ತ, ಮತ್ತೆ ಆ ಕಾಮ್ಲಾಗಳ ಮನಿಗೆ ಬರ್ಬೇಕಾದ್ರೆ ಏನ ಕಾರಣ ಅಂತ ಒಂದು ಪ್ರಶ್ನೆ ಕೇಳಿ.
ಹಾ. ಕಾರಣ? ಹೌದು ಹೌದು ಹೌದು.
ಮಾಯದ ಗುಡದಾಗ
ಏನಾಗಿತ್ತು?
ಇಬ್ಬರು ಅಣ್ತಮ್ಮರು ಕೂಡಿ ಗಿಡದೊಳಗ ಕೂತು ಕೊಳಲು ನುಡಿಸ್ತಿದ್ರು. ತ್ರಿಕಾಲ ಜ್ಞಾನಿ ಯೋಗಿನಾಥ ಸಿದ್ಧ ಇಬ್ಬರಿಗೆ ಕರೆದ ಹೇಳ್ತಾನವ, ನಿಮ್ಮ ಕೀರ್ತಿ ಜಗತ್ತದೊಳಗ ಅಜರಾಮರ ಉಳಿದದ, ಇಲ್ಲ ನೀವು 3 ದಿವಸ ರಂಗ ಹಾಕ್ರಿ ಅಂತ ಹೇಳಿ, ರಂಗಿನೊಳಗ ಕುಂಡ್ರಿ ಅಂತ ಹೇಳಿ ಅಂಶದ ಮುತ್ಯ ಕಂಬಳಿ ಪ್ರಸಾದ ಚೀಲ ಬೆತ್ತ ಕೊಟ್ಟು ಕಳಿಸ.
ಹೌದು ಹೌದು. ಏನತ್ತ? ಹಾ. ಅಮೋಘಸಿದ ಮತ್ತೆ. ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಇದನ್ನೆಲ್ಲ ತಗೊಂಡು ಬರುವ ಮುಂದೆ ಇಳೆಗಾಯಿ ದಾಟಿ ಬರ್ತಿದ್ದ ಕಂಬಳಿ ಒಡೆಯನನ್ನು ನೋಡಿ ಕಾಂಬಳೆ ಭಕ್ತಗಳು, ಯಪ್ಪಾ ಕಂಬಳಿಧಾರಿ ನೀ ಬಂದಿದಿ, ನಿನ್ನ ಈ ಒಂದು ದರ್ಶನದಿಂದ ನಾವು ಪುನೀತರಾದೆವು ಅಂತೇಳಿ ಅಡ್ಡ ಬಿದ್ರು.
ಹೌದಾ? ಹೌದು, ಏನ್ ಮಾಡಿದ್ರು? ಹೌದು ಹೌದು ಹೌದು.
ಅವಾಗ ಏನು ಮಾಡ್ದ? ಕಾಂಬಳೆಗಳ ಮನೆಯೊಳಗ ಹುಟ್ಟಿ ಎಷ್ಟೋ ವರ್ಷ ಆದ್ರೂ ಹೊಟ್ಟಿಲೆ ಸಂತಾನ ಫಲ ಇರಲಿಲ್ಲ.
ಹೌದು ಹೌದು ಹೌದು.
ಯಪ್ಪಾ ನಿನ್ನಿಂದ ಜರ್ತಕ ನಮಗ ಸಂತಾನ ಫಲ ಆಯ್ತಂದ್ರ ಜಗತ್ತದೊಳಗ ನಿನ್ನೊಂದು ಕೀರ್ತಿ ನಮ್ಮ ಮನಿತನದೊಳಗೆ ಉಳಿದ.
ಹಾ. ಉಳಿತದ ಉಳಿತದ.
ಅವಾಗ ತಾಮದಡ್ಡಿ ರಂಗಸಿದ ಮುತ್ತೆ ಏನ್ ಮಾಡ್ದ?
ಏನ್ ಮಾಡ್ತಾನ?
ಕಾರಿಕ ಭಂಡಾರ ಕೊಟ್ಟು ಒಂದರದ ವರ್ಷದೊಳಗ ನಿಮ್ಮ ಹೊಟ್ಟಿಲೆ ಗಂಡಸ ಮಗ ಹುಟ್ಟತದಂತೇಳಿ ಆಶೀರ್ವಚನ ಮಾಡ್ದ.
ಹಾ.
ಆ ರಂಗಸಿದ ಮುತ್ಯನ ಮಾತಿನ ಪ್ರಕಾರ ಆ ಕಾಮಳೆಗಳ ಮನಿಯೊಳಗ ಒಂದೇ ವರ್ಷನಾಗ ಗಂಡಸ ಮಗ ಹುಟ್ಟ್ಯದಂತೇಳಿ ಅವನ ಪುಣ್ಯದಿಂದ ನಮ್ಮ ಮನಿ ಜ್ಯೋತಿ ಬೆಳಗ್ಯದಂತೇಳಿ ಇವತ್ತ ಆ ರಂಗಸಿದ ಮುತ್ಯನ ಹಬ್ಬ ಹಾಕ್ತಾರ.
ಹೌದ್ ಹೌದ್.
ಆ ಕಾಮಳೆಗಳನ್ನಂತದು ಇವರು ಭಕ್ತರು ಮತ್ತು ಅವನಿಂದ ಉದ್ಧಾರ ಆಗ್ಯದಂತೇಳಿ ನಿನ್ನ ಭಕ್ತರಾಗಿ ನಾವು ಸದಾ ಉಳಿತೇವು, ನಿನ್ನ ಹಬ್ಬ ಹಾಕ್ತೇವೆ ಅಂತೇಳಿ ಮಾತು ಕೊಟ್ಟದಕ್ಕಾಗಿ ಇನ್ನೂವರೆಗೂ ಆ ಕಾಂಬಳೆಗಳ ಮನೆತಂದವರು ರಂಗಸಿದ ಮುತ್ತನ ಹಬ್ಬ ಹಾಕ್ತಾರತ್ತ.
ಹೌದ್ ಹೌದ್. ಹೌದ್ ಹೌದ್. ಹೌದ್.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ.
ಹೌದ್ ಹೌದ್ ಹೌದ.
ಇದ್ರ ಬಿಟ್ಟು ಮತ್ತೆ ಏನಾರು ಇತ್ತಂದ್ರೆ ಮುಂದಿನ ಸಂಧಿಗೆ ಹೇಳ.
ಹೇಳ್ತಾರ ಹೇಳ್ತಾರ.
ಇಲ್ಲ ಕಲ್ಲವು ಕಡುಬು ಕೊಟ್ಟಾರ ಅಂದ್ರೆ ಮಲ್ಲವ.
ಹಾ, ಏನ್ ಮಾಡ್ತಾವ ಬಿಳೆ? ಏ ದಾಸಿ ಕೊಡ್ತಾವ ದಾಸಿ.
ಮತ್ತ ನಾವು ಒಂದ್ ಏನ್ರೆ ಕೊಡ್ಬೇಕಿಲ್ಲ?
ಏ ಕೊಡಲ್ಲ ಒಳೆ.
ನಾವು ಒಂದೆರಡು ಪ್ರಶ್ನೆ ಕೇಳೋದು.
ಏ ಯಾಟಕ್ ನಾಕ್ ಕೇಳ್ರಿ.
ನಾ ಕೇಳೋದು ಹೈಲಕ್ ಬೇಡ.
ಏ ಎಲ್ಲ ಹೇಳ್ತದ ಅವ್ರು, ಹೊಳಿ ಇಚ್ಚಿಕಿನವ್ರ ಅದಾರ. ನಾವ್ ಹೊಳಿ
ಹೊಳಿ ಅಚ್ಚಿಕ್ಕ ಇಚ್ಚಿಕ್ಕ ಸಂಬಂಧ ಇಲ್ಲ.
ಅವ್ರು ಹೇಳಿದ್ರು ಸರ್ಗಳು, ನೀವು ಯಾನಾರೇ ಮಾಡೋದಿದ್ರೆ ಕೆಸರಾಗ ಕಲ್ಲಿಟ್ಟು ದಾಟದಾದ್ರ ಹೊಳಿ ಹಚ್ಚಿಕ್ ಮಾಡ್ರಿ ಅಂತ ಹೇಳ್ಯಾರ ಅವರು.
ಹಾ. ಇಲ್ಲಿ ಮಾಸ್ತರ್ಗೆ ಯಾರು ಹೇಳುದದ, ಬಹಳ ದಿನ ಹಾಡಿನು ನನ್ನಂಗ ಯಾರ ಸೂಕ್ಷ್ಮ ಅಹಂಕಾರನಂತ ಇತ್ತಂದ್ರ ಅದು ಬದಿಗೆ ಒತ್ತಿದ್ರೆ ಉಟ್ಗಿ ರಾಹುಲ್ ಮಾಸ್ತರ್ ಸಂಗಟ ಫಳ್ಯಾಗ ತಟ್ತೀರಿ.
ಆಹಾ. ಆಹಾ. ಹಾ, ಇಲ್ಲಿಕ್ರ
ಇಲ್ಲಿ ದಾಟೋದು ಬಹಳ ಜಡ ಅದ.
ಆಹಾ, ನಾವು ಮಹಾರಾಷ್ಟ್ರದವ್ರೇ ನೀವು.
ಯಾಕಂದ್ರ ನಾನ ಅನಂತವ್ರಿಗೆ ಮೆಟ್ಟಿ ತುಳಿ ಸಲುವಾಗಿ ಅಂಶದ ಮುತ್ಯಾನ ಮಟ್ಟ ಮನೆಯೊಳಗೆ ಇದೊಂದು ಮದಗೊಂಡ ಮುತ್ಯಾನ ಮರಿಯಾಗಿ ಹುಟ್ಟಿ ಬಂದ.
ಹೌದಾ ಹೌದಾ.
ನಿಮ್ಗೊಂದು ಮಾತು ಕೇಳ್ತಾ.
ಏನ್ರಿ ಸರ?
ಆಲಕ್ರಾಯ, ಪಾಲಕ್ರಾಯ, ಅಣಕ್ರಾಯ, ಚಾಣಕ್ರಾಯ, ದೀಪಕ್ರಾಯ, ದೂಪಕ್ರಾಯ, ಶೇರಿಕ್ ಬೊಂಬುರಾಯ, ಕರಿಗೌಡು, ಕೆಂಚಗೌಡು, ಸ್ವಾಮರಾಯ, ತುಕ್ಕಪ್ಪರಾಯ, ಜಕ್ರಾಯ, ಮಾಳಿಂಗರಾಯ.
ಹಾ ಹಾ. ಹೌದು ಹೌದು ಹೌದು.
ಹಿಂಗ ಏಳು ತಲಿ ಮಾಳಿಂಗರಾಯ ಮುತ್ಯಂದು ಬಂದದ.
ಹೌದು ಹೌದು.
ಏಳು ತಲಿ ಗುರು ಯಾರ?
ಸೊನ್ನಾರ್ ಸಿದ್ಧ.
ಸೊನ್ನಾರ ಸಿದ್ಧ.
ಹೌದು ಹೌದು.
ಏಳು ತಲಿ ಗುರು ಸೊನ್ನಾರ ಸಿದ್ಧ ಇರ್ಲಾಕಾಗಿ
ಇರ್ಲಕ್ಕಾಗಿ
ಮಾಳಿಂಗರಾಯ ಬೀರ್ ದೇವ್ರಿಗೆ ಯಾಕೆ ಗುರು ಮಾಡಿಕೊಂಡ?
ಹೌದು ಹೌದು ಹೌದು.
ಜಕ್ರಾಯ ಭರಮದೇವ್ರಿಗೆ ಯಾಕೆ ಗುರು ಮಾಡಿಕೊಂಡ?
ಹಾ.
ಅಂತಾದ ಗುರು ಸೊನ್ನಾರ ಸಿದ್ಧ ಇವ್ರಿಗೆ ಏನು ಕಡಿ ಮಾಡಿದ?
ಹೌದು ಹೌದು ಹೌದು.
ಅನಂತ ಒಂದು ಹಾಲು ಮತದೊಳಗಿಂದ ಪ್ರಶ್ನೆ.
ಹೌದು ಹೌದು.
ಇನ್ನೊಂದು ಏನಪ್ಪಾ ಅಂದ್ರ,
ಏನ್ರಿ ಸರ?
ಆಲಕರಾಯ ಪಾಲಕರಾಯ ಒಂದು ತೀರ್ಥ ಕ್ಷೇತ್ರಕ್ಕೆ ಹೋಗ್ಯಾರ.
ಒಂದು ತೀರ್ಥ ಕ್ಷೇತ್ರಕ್ಕೆ ಹೋಗ್ಯಾರ.
ಆ ತೀರ್ಥ ಕ್ಷೇತ್ರ ಯಾವಾಗ?
ಯಾವಾಗ?
ಅಲ್ಲೊಬ್ಬ ಗುರು ಗಂಟು ಬಿದ್ದಾನ.
ಅವರಿಗೆ ಒಬ್ಬ ಗುರು ಗಂಟು ಬಿದ್ದಾನ.
ಆ ಗುರು ಯಾರು?
ಹಾ ಹಾ.
ಆ ಗುರು ಕೆಲವೊಂದಿಷ್ಟು ವಸ್ತುಗಳು ಅವ್ರಿಗೆ ಕೊಟ್ಟಾನ.
ಕೊಟ್ಟಾನ ಕೊಟ್ಟಾನ.
ಆ ವಸ್ತುಗಳು ಯಾವ್ಯಾವು?
ಹೌದು ಹೌದು.
ಮತ್ತ ಆ ಗುರು ಅವರಿಗೆ ಆಶೀರ್ವಚನ ನೀಡ್ಯಾನ. ಆ ಆಶೀರ್ವಚನ ಏನಾಗಿತ್ತು?
ಹೌದು ಹೌದು ಹೌದು.
ಅನಂತ ಎರಡು ಪ್ರಶ್ನೆ ಅದ. ಇವತ್ತು ಕೂಲ ಆತದ, ಹೊಳೆ ಹಚ್ಚಿಕ್ಕಿದ್ರಾನು
ಹೊಳಿ ಇಚ್ಚಿಕ್ಕಿದ್ರ. ಹೌದು ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಮ ಯಾರಿಗೂ ವಜ್ಜಾಗುದಿಲ್ಲ.
ಹಂಗ.
ಅದಕ್ಕ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು ಹೌದು.
ತಾಯಿಗಳು ಕೂತಾರ, ತಾಯಿ ಮ್ಯಾಗಿನ ಒಂದು ಕತಿ ಹೇಳ್ಬೇಕಂತೀನಿ, ಹೇಳಬೇಡ್ರಿ.
ಏ ಹೇಳ್ರಿ, ಹೇಳಿ ಹೇಳತ್ತ ಹೇಳ್ರಿ.
ಹೇಳಿಲ್ಲ.
ಹಾ.
ತಾಯಿಗಳ ಮ್ಯಾಗ ಒಂದು ಕತಿ ನೆನಪಾಗ್ತದ. ಮತ್ತ ನೀವು ಅನ್ಬಾರ್ದಾಳ್ಯಾಗ, ಏ ಇವ ಹಾಲ್ ಮತ್ತ ಬಿಟ್ಟು ಮತ್ತ ಇದೊಂದು ಬ್ಯಾರೆ ಹೇಳ್ದ, ನಿಮಗ್ ಕೇಳೇ ಮಾಡ್ತೀನಿ.
ಹಾ ಹಾ ಹಾ.
ಯಾಕಂದ್ರ ಹೇಳಕ್ಕಾಗಿ ಹಿಂಗ ಒಟ್ಟಿಗೆ ತಪ್ಪು ಹಾದಿ ಹೇಳೋದನ್ನು ಶಬ್ದ ನಿಮ್ಮಿಂದ ನನಗೆ ಬರಬಾರ್ದು.
ಹೌದು ಹೌದು ಹೌದು, ಖರೆ ಅದ.
ಹೌದಲ್ಲ?
ಹಾ.
ಹೋಗೋಕ್ಕಿಂತ ಮೊದಲು 100 ಸಲ ವಿಚಾರ ಮಾಡ.
ಹೌದು ಹೌದು ಹೌದು.
ಅದಕ್ಕೆ ಎಲ್ಲಿ ಆತ್ಮೀಯ ಬಂಧುಗಳೇ, ಈ ತಾಯಿ ಬಳಗ ಕೂತದಂದ್ರ ತಾಯಿ ಪ್ರೀತಿ ಜಗತ್ತದೊಳಗೆ ಎಷ್ಟು ಚಂದದ ನಿಮ್ಗೊಂದು ಮಾತನಾಗ ಹೇಳ್ತಾ.